ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಇದು ನಮ್ಮ ನಕ್ಷತ್ರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ.
Hi friends, welcome to my Nakshatra YouTube channel.
ಇವತ್ತು ನಾನು ಸಿಂಪಲ್ ಆಗಿರೋ ಏಳು ಚುಕ್ಕಿ ಏಳು ಸಾಲಿನ ಒಂದು ರಂಗೋಲಿನ ಹೇಳ್ಕೊಡ್ತಾ ಇದ್ದೇನೆ.
ದಿನಾಲು ಫ್ರೆಶರ್ಸಿಗೋಸ್ಕರ ಸಣ್ಣ ಸಣ್ಣದ ರಂಗೋಲಿಯನ್ನು ಬಿಡ್ತೀವಿ ನೋಡಿ.
ನಿಮ್ಗೆ ಅದಿಷ್ಟ ಆಗಬಹುದು ಫ್ರೆಂಡ್ಸ್. ತುಂಬ ಈಸಿ ಇದೆ ಹಾಕ್ಕೊಳ್ಳೋಕ್ಕೆ, ಫ್ರೆಷರ್ಸ್ಗೆ ತುಂಬ ಈಸಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಿಮ್ಗೆ ಲೈಕ್ ಆಗ್ಬೋದು.
ಸೆವೆನ್ ಟು ಸೆವೆನ್ ರಂಗೋಲಿ
ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ Friends.
ತುಂಬ ಈಸಿ.
Thank you.
Line ಹಾಕೋದು, ಚಿತ್ರ ಬಿಡಿಸೋದು.
ಮಾತಾಡು, ನಾನು ವಾಯ್ಸ್ ಸ್ಟಾಪ್ ಮಾಡ್ತೀನಿ.
ಮತ್ತೆ ಎಲ್ಲ ಮತ್ತೆ ಚೆನ್ನಾಗಿಲ್ಲ ಅಮ್ಮ, ಅದೇನೋ ಮಸ್ತ್ ಬಂದೈತೆ ನೋಡು ಇದು.
ಸುಮ್ಮನಿರ ಮಾರಾಯ. ಹ್ಞೂ
ಮತ್ತೆ ಆ ಸಲ ದವಾಖಾನೆ ಬಿಡಬೇಡ, ಆ ಥರ ದವಾಖಾನೆ ಹೆಂಗೆ ಬಿತ್ತ ಅದು.
ಹ್ಞೂ ಹ್ಞೂ
ನಗು ನಗು ಅದು ಏನಮ್ಮ ಹಾರ್ ಶೇಪ ಗೀರ್ ಶೇಪ ನಂದು ಅರ್ಥ ಆಗ್ತಿಲ್ಲಪ್ಪ. ದೇಶನ್ ಹಾಜ್ಮುಲಾನ
ಹ್ಞೂ
ಮುಸ್ಲಿಮ್ಸ್ ಹೆಸರಿಟ್ಟಿದ್ದ ಥರ ಇದೆ ಕಂಪ್ನಿ ಅಲ್ಲ.
ಹ್ಞೂ ಕಂಪ್ನಿ ಹೆಸರು
ಮಾಡಿದ ಯಾರ ಹಿಂದೂಸ ಹಾಜ್ಮುಲ ಅಂತಾನೆ ಹೆಸರು ಗೊತ್ತಾ?
ಹ್ಞೂ. Thanks for watching.